ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ವಿರುದ್ಧ ಹಲವರು ಅನುಚಿತ ಸಂದೇಶಗಳನ್ನು ಪೋಸ್ಟ್ ಮಾಡಿದ್ದು, ಈ ಪೈಕಿ ಕೆಲವರನ್ನು ಪೊಲೀಸರು ಬಂಧಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಶಾಸಕದ್ವಯರ ವಿರುದ್ಧ ಅಪಪ್ರಚಾರ ಮತ್ತು ಅನುಚಿತ ಸಂದೇಶಗಳನ್ನು ಹಾಕುವ ಪ್ರವೃತ್ತಿ ಹೆಚ್ಚಾಗುತ್ತಿದ್ದು, ಇದೇ ಪ್ರವೃತ್ತಿ ಮುಂದುವರೆದರೆ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ತೀವ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಪಕ್ಷದ ಅಧ್ಯಕ್ಷ ಹಂಸ ಕೋಡಿ, ಬಿಹಾರ ಚುನಾವಣೆ ಫಲಿತಾಂಶಕ್ಕೆ ಸಂಬಂಧಿಸಿದಂತೆ ಶಾಸಕ ಎಎಸ್ ಪೊನ್ನಣ್ಣ ಹಾಗೂ ಅವರ ಕುಟುಂಬದವರನ್ನು ಬೊಟ್ಟು ಮಾಡಿ ಅನುಚಿತ ಸಂದೇಶಗಳನ್ನು ಪೋಸ್ಟ್ ಮಾಡಿರುವುದು ಖಂಡನೀಯ ಎಂದರು. ಜಿಲ್ಲೆಯಲ್ಲಿ ತಮ್ಮ ಜನಪರ ಕೆಲಸಗಳಿಂದಾಗಿ ಹೆಸರಾಗಿರುವ ಎಎಸ್ ಪೊನ್ನಣ್ಣ ಅವರ ವಿರುದ್ಧ ಇಂತಹ ಸಂದೇಶ ಹರಿಬಿಟ್ಟಿರುವುದು ಶೋಚನೀಯ ಎಂದರು. ಈ ಪ್ರಕರಣದಲ್ಲಿ ಪೊಲೀಸರು ಆರೋಪಿಗಳನ್ನು ಪತ್ತೆ ಹಚ್ಚಿ ಕ್ರಮ ಕೈಗೊಂಡಿರುವುದು ಶ್ಲಾಘನೀಯ ಎಂದ ಅವರು, ಮುಂದೆ ಇಂತಹ ಪ್ರಕರಣಗಳು ಮರುಕಳಿಸಿದರೆ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಎರಡು ಮೂರು ದಿನದ ಹಿಂದೆ ಬಿಹಾರ್ ಚುನಾವಣೆ ದಿವ- ಫಲಿತಾಂಶ ದಿವಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರ ಹಾಗೂ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಪೊನ್ನಣ್ಣ ಸರ್ ಅವರು ಒಂದು ಬೈಟ್ ಕೊಟ್ಟಿದ್ದರು ಅಲ್ಲಿ ಬೆಂಗಳೂರಲ್ಲಿ ಪ್ರೆಸ್ ಮೀಟಲ್ಲಿ. ಆದರೆ ಅದರ ಕೆಳಗಡೆ, ಆ ಬೈಟಲ್ಲಿ ಕೆಳಗಡೆ ಸ- ಸ್ವಲ್ಪ ಕಿಡಿಗಳು, ಐದಾರು ಕಿಡಿಗೇಡಿಗಳು ಅವರ ಕೆಳಗಡೆ ಅವರ ಅವರಿಗೂ ಹಾಗೂ ಅವರ ಕುಟುಂಬಕ್ಕೆ ಸ್ವಲ್ಪ ಏನಾದ್ರು ಕೆಟ್ಟ ಕೆಟ್ಟದಾಗಿ ಅವರು ಕಮೆಂಟ್ ಮಾಡಿದರು. ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಕೀಳ ಕೀಳು ಮಟ್ಟದಲ್ಲಿ ಕಮೆಂಟ್ ಮಾಡಿದರು. ಇದನ್ನು ನಾಪೋಕ್ಲು ಬ್ಲಾಕ್ ವತಿಯಿಂದ ನಾವು ಖಂಡಿಸ್ತೇವೆ. ಹಾಗೂ ಇದರ ಇನ್ನು ಮುಂದೆ ಯಾರಾದರೂ ಈ ಥರ ಕಮೆಂಟ್ ಮಾಡಿದರೆ ನಾವು ನಾಪೋಕ್ಲು ಬ್ಲಾಕ್ ಯುವ ಕಾಂಗ್ರೆಸ್ ಹಾಗೂ ಕೊಡಗು ಜಿಲ್ಲೆ ಯುವ ಕಾಂಗ್ರೆಸ್ ಮುಂದೆ ಬಂದು ದೊಡ್ಡ ಮಟ್ಟದ ನಾವು ಪ್ರ- ಪ್ರತಿಭಟನೆ ಹಮ್ಮಿ ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ಕೇಳ್ಕೊಳ್ತೇವೆ.
ಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರಾದ ಕಿಶೋರ್ ಬಳ್ಳಡ್ಕ, ಗೌರೀಶ್ ರೈ, ಸಿರಾಜ್ ಉಪಸ್ಥಿತರಿದ್ದರು.